ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಸಂಜೆ ಸ್ನ್ಯಾಕ್ಸ್ ಅನ್ಬೋದು, ಬೆಳಗಿನ ತಿಂಡಿ ಅನ್ಬೋದು, ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನಾನು ಈ ರೆಸಿಪಿನ ಸಂಜೆ ಮಾಡಿಕೊಂಡು ತಿಂತಾ ಇರೋದ್ರಿಂದ ಸಂಜೆ ಸ್ನ್ಯಾಕ್ಸ್ ಅಂತ ಕರಿತೀನಿ. ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು, ಹೆಲ್ತಿ ಅಂತ ಹೇಳ್ಬೋದು. ನಾನು ಈ ಸ್ನ್ಯಾಕ್ಸ್ ಯಾವಾಗ ಮಾಡಿದ್ರು ಕೂಡ ನಮ್ಮ ಮನೆಯವರೇ ತಿಂದು ಮುಗಿಸ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನಾವು ಹಾಗೆ ತಿನ್ನಲ್ಲಪ್ಪ, ಇದಕ್ಕೆ ಕಾಂಬಿನೇಷನ್ ಆಗಿ ಏನಾದರೂ ಬೇಕು ಅಂದರೆ ಚಟ್ನಿ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿದ್ರೆ ಕೆಚಪ್ಪಿಂದ ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಕೊಬ್ಬರಿ ಚಟ್ನಿ ಆದರೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಶೇಂಗಾ ಚಟ್ನಿ, ಟೊಮೊಟೊ ಚಟ್ನಿಗಿಂತ ಕೊಬ್ಬರಿ ಚಟ್ನಿ ಅಲ್ಟಿಮೇಟ್ ಅಂತ ಹೇಳ್ಬೋದು. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಲ್ಲಿ ಒಂದು ಕಪ್ಪಿನಷ್ಟು ನಾನು ಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ಒಂದು 3 ಸ್ಪೂನ್ ಅಥವಾ ಕಾಲು ಕಪ್ಪಿನಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮಿಕ್ಸಿ ಜಾರಿಯಲ್ಲಿ ಒಂದು 3 ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಸುಳಿದಿರುವಂತ ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಮತ್ತೆ ಶುಂಠಿ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕೊಂಡು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನಿಮ್ಮ ಹತ್ರ ಒಳ್ಳುಕಲ್ಲಿದ್ರೆ ಅದರಲ್ಲೂ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ರುಚಿ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವು ಹಾಕ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ. ನೆಕ್ಸ್ಟ್ ಇದಕ್ಕೆ ನಾನು ಅಜ್ವೈನ್ ಹಾಕ್ತಿದ್ದೀನಿ. ಅಜ್ವೈನ್ ಹಾಕೋದ್ರಿಂದ ಹೆಲ್ತ್ಗೆ ತುಂಬಾನೇ ಒಳ್ಳೇದು, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಅಜ್ವೈನ್ ಹಾಕಿ. ನೆಕ್ಸ್ಟ್ ಜೀರಿಗೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಇಂಗು ಮತ್ತೆ ಸ್ವಲ್ಪ ಸೋಡಾ ಪುಡಿ ಕಂಪಲ್ಸರಿ ಹಾಕಿ, ಸ್ಕಿಪ್ ಮಾಡಬೇಡಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕಲ್ಸ್ಕೊಂತೀನಿ. ಅಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ಗೂ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕೊಳ್ಳಿ. ಎಲ್ಲ ಕಲ್ಸ್ಕೊಂಡಿದ್ಮೇಲೆ ರುಬ್ಬಿರುವಂತ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಎಲ್ಲವನ್ನು ಹಾಕಿದ್ಮೇಲೆ ಇದಕ್ಕೆ ನಾವು ಬಿಸಿನೀರನ್ನ ಹಾಕೋಬೇಕು, ತಣ್ಣೀರನ್ನ ಹಾಕೋಬಾರ್ದು. ಉಗುರು ಬೆಚ್ಚಗಿನ ನೀರಲ್ಲ, ಸ್ವಲ್ಪ ಬಿಸಿಯಾಗಿರುವಂತ ನೀರನ್ನ ಹಾಕೊಂಡು ನೀಟಾಗಿ ಕಲಸ್ಕೊಂಡು ಚಪಾತಿ ಹಿಟ್ಟು ಯಾವ ತರ ಇರುತ್ತೆ ನೋಡಿ ಅದೇ ತರಕ್ಕೆ ಕಲ್ಸ್ಕೋಬೇಕು. ನೀರಾಗಿ ತೆಳುವಾಗಿ ಕಲ್ಸ್ಕೋಬಾರ್ದು, ಮತ್ತೆ ಮತ್ತೆ ಹೇಳ್ತೀನಿ, ಸ್ವಲ್ಪ ಗಟ್ಟಿಯಾಗೇನೆ ಕಲ್ಸ್ಕೋಬೇಕು. ಈ ಹಿಟ್ಟನ್ನ ನೆನೆಕೆ ಬಿಡಬೇಕನ್ನೋದೇನಿಲ್ಲ, ಇನ್ಸ್ಟೆಂಟ್ ಆಗಿ ಹಾಗೆ ಮಾಡ್ಕೋಬಹುದು. ಇನ್ನೊಂದ್ ಸೈಡ್ ನಾನು ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಸಣ್ಣ ಸಣ್ಣ ಬಾಲ್ ತರ ಮಾಡ್ಕೊಂಡು ನಾನಿಲ್ಲಿ ಬಟರ್ ಪೇಪರ್ ಮೇಲೆ ಯಾವುದೇ ಎಣ್ಣೆ ಹಾಕಿಲ್ಲ, ಹಾಗೇನೆ ಈ ರೀತಿ ಇಟ್ಕೊಂಡು ಯಾವ್ದಾದ್ರು ಒಂದು ಮುಚ್ಚಳ ಇರುತ್ತಲ್ಲ ಅದರಿಂದ ಪ್ರೆಸ್ ಮಾಡ್ಕೊಂತ ಹೋದ್ರೆ ತುಂಬಾನೇ ಸಿಂಪಲ್ ಆಗಿರುವಂತ jolada vade ರೆಡಿ ಆಗಿರುತ್ತೆ. ಇದನ್ನ ನಾನು jolada vade ಅಂತ ಕರೀತಾರೆ. ಉತ್ತರ ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ಸು. ಮೇಲ್ಗಡೆ ಸ್ವಲ್ಪ ಎಳ್ಳು ಹಾಕೊಂಡು ಇನ್ನೊಂದ್ಸರಿ ಪ್ರೆಸ್ ಮಾಡ್ಕೊಂಡು ಕಾದಿರುವಂತ ಎಣ್ಣೆಯಲ್ಲಿ ಹಾಕೊಂತ ಹೋಗ್ಬೇಕು. ನಾನು ಎಲ್ಲವನ್ನು ಒಂದು 5-6 ಮಾಡ್ಕೊಂಡು ಇಟ್ಕೊಂಡು ನಂತರ ನಾನು ಎಣ್ಣೆಯಲ್ಲಿ ಡ್ರಾಪ್ ಮಾಡ್ತಾ ಹೋಗ್ತೀನಿ. ನೋಡಿದ್ರ, ಎಣ್ಣೆಯಲ್ಲಿ ಒಂದೊಂದಾಗಿ ಬಿಟ್ಕೊಂತ ಹೋಗ್ತೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಂಡು ಎರಡೂ ಕಡೆನೂ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಹೆಲ್ತಿ ಆಗಿರುವಂತ jolada vade ಸಂಜೆ ಸ್ನ್ಯಾಕ್ಸ್ಗೆ ರೆಡಿಯಾಗಿರುತ್ತೆ. ಎಷ್ಟು ಸಿಂಪಲ್ ರೆಸಿಪಿ ಅಲ್ವಾ, ಖಂಡಿತ ಟ್ರೈ ಮಾಡಿ. ಕೆಲವು ಜನ ಇದನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಸಂಜೆ ಮಾಡ್ತಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೇಳ್ತೀನಲ್ಲ, ನಮ್ಮ ಮನೆಯವರೇ ತಿಂದ್ಬಿಟ್ಟಿದ್ದಾರೆ ಫುಲ್, ಅಷ್ಟು ರುಚಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗಂತೂ ಹಬ್ಬ ಅಂದ್ರೆ ಹಬ್ಬ ಅಂತ ಹೇಳ್ಬೋದು. ಖಂಡಿತ ಈ ರೆಸಿಪಿನೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.